ಕಲ್ಪತರು ನಾಡಿನ ಜನತೆಗೆ MAD Bro Shivu ಮಾಡುವಂಥ ನಮಸ್ಕಾರಗಳು. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇರುವಂತಹ ಐತಿಹಾಸಿಕ ಸ್ಥಳವಾಗಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಇವತ್ತು ಭೇಟಿ ಕೊಟ್ಟು, ಇದೇ ತಿಂಗಳು ಅಂದರೆ ಫೆಬ್ರವರಿ 14, 15ನೇ ದಿನವಂದು ಈ ಸೀಬಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವವು ಜರುಗಲಿದ್ದು, ನೂತನವಾಗಿ ನಿರ್ಮಾಣವಾಗುತ್ತಿರುವಂತಹ ರಥವನ್ನು ವೀಕ್ಷಣೆ ಮಾಡುತ್ತಾ ಒಂದು ನಿಮಿಷ ದಿಗ್ಭ್ರಮೆಗೊಂಡು ಕಲ್ಯಾಣಿಯತ್ತ ಮುಖ ಮಾಡಿ ಬಂದಾಗ ಭಾಗದಲ್ಲಿರುವ ಗೋಪುರವು ತಯಾರಿ ನಡೆಯುತ್ತಿರುವುದನ್ನು ನೋಡಿ ಒಂದು ನಿಮಿಷ ಮನಸೋತು ಇಲ್ಲಿನ ಸ್ಥಳೀಯರನ್ನು ಭೇಟಿ ಮಾಡಿ ಸಿದ್ಧತೆಯ ಬಗ್ಗೆ ತಿಳಿದುಕೊಂಡು, ಸಿದ್ಧತೆಯಲ್ಲಿ ನಾವು ಸಹ ಪಾಲ್ಗೊಂಡು ಅಲ್ಲಿ ನಡೆಯುತ್ತಿರುವಂಥ ಕಾರ್ಯಕ್ರಮಗಳು ಎಲ್ಲವನ್ನೂ ವಿವರವಾಗಿ ತಿಳಿದುಕೊಂಡು ಇಲ್ಲಿಂದ ನಾವು ನಿರ್ಗಮಿಸುತ್ತಿದ್ದೇವೆ. ಇದೇ ತಿಂಗಳು ಫೆಬ್ರವರಿ 14, 15ನೇ ತಾರೀಕು. ತಪ್ಪದೇ ಎಲ್ಲರೂ ಬನ್ನಿ. ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ. ಸ್ವಾಮಿ ಕೃಪೆಗೆ ಪಾತ್ರರಾಗೋಣ, ನಾವೆಲ್ಲರೂ ಧನ್ಯರಾಗೋಣ. ನಿಮ್ಮ ಪ್ರೀತಿಯ MAD Bro Shivu, Tumakuru, Tumakuru ಜಿಲ್ಲೆ.